ಸೊ ಇದು ಅವ್ರದ್ದು 5ನೇ ಬ್ರಾಂಚ್ ಅಂತ ಅನ್ಸುತ್ತೆ. ಸೊ ಏನ್ ಹೇಳ್ತೀರಾ ನಿಮ್ಮ ಚಂದನ್ ಅವ್ರಿಗೆ? ಜೊತೆಗೆ ನಿಮ್ಗೆ ಫುಡ್ ಪ್ರಿಪೇರ್ ಮಾಡೋದಂದ್ರೆ ತುಂಬಾನೇ ಇಷ್ಟ.
ವೆರಿ ಹ್ಯಾಪಿ. ಅವರು ಬಿಸ್ನೆಸ್ ಅಲ್ಲಿ ತೊಡ್ಕೊಂತಾರೆ, ಚೆನ್ನಾಗಿ ಮಾಡ್ತಾರೆ ಅಂಡ್ ಬ್ರಾಂಚಸ್ ಓಪನ್ ಮಾಡಿದ್ದಾರೆ. He's basically interested in this hotel. ನಮ್ಮ ತಂದೆ ಕೂಡ ಹೋಟೆಲ್ನವ್ರು ಇದ್ದವರು. So I'm very happy for him and I'm glad ನನಗೆ I could make the time and come here. So Chandan, all the best. ಇನ್ನಷ್ಟು ದೊಡ್ಡ ದೊಡ್ಡ ಹೋಟೆಲ್ಗಳಾಗಲಿ, ಒಳ್ಳೆ ಸಪೋರ್ಟ್ ಅಪ್ಪ, ಆಶೀರ್ವಾದ ಅಲ್ಲ. Yes ma'am.
S, ಗೆಳೆಯರು ಬಳಗ ಅಂದ್ರೆ ಅಷ್ಟೊಂದು ಇಷ್ಟ ಸರ್. ಎಷ್ಟೇ ಕಷ್ಟ ಇದ್ರು ಕೂಡ ಅವ್ರು ಸಾಥ್ ನಿಂತಾರೆ.
ಗೆಳೆಯರ ಬಳಗ ಅಲ್ಲ, ಈ ಒಂದು ಒಳ್ಳೆ ಗೆಳೆಯರ ಬಳಗ ಅಲ್ಲ, ಇಡೀ ಕುಟುಂಬನೇ, ಚಿತ್ರರಂಗ ಅಲ್ವಾ, ನಮ್ಮವರೆಲ್ಲರೂ. ಅಂಡ್ ಕೈದೇನೋ ಅವ್ರಿಗೆ ಮಾಡೋಕ್ಕಾಗತ್ತೆ ಅಂದ್ರೆ ಮಾಡೋಣ, ಅದ್ರಲ್ಲಿ ದೊಡ್ಡದೇನಿದೆ, ಒಳ್ಳೇದಾಗ್ಲಿ.
sudeep ಸರ್, ಈಗ ನಿಮ್ ತಂದೆಯವ್ರದ್ದು ಹೋಟೆಲ್ಸ್ಗಳಿದೆ. ಸೊ ನಿಮ್ದೇ ಆದಂತ ಒಂದು ಹೋಟೆಲ್ ಮಾಡ್ಬೇಕು, ಅದ್ರಲ್ಲಿ ನಿಮ್ಗೆ ಇಷ್ಟ ಆಗುವಂತ ಫುಡ್ಗಳನ್ನ ಜನರಿಗೆ ಕೊಡ್ಬೇಕು. ಅದರ್ವೈಸ್ ಯಾರಾದ್ರೂ
ಇದೆಯಲ್ಲ, ನಮ್ಮ ಹುಡುಗರೆಲ್ಲ ಮಾಡಿದ್ದಾರೆ, ಹೋಟೆಲ್ಸ್ ಮಾಡ್ತಾ ಇದಾರೆ, ಇವ್ರು ಮಾಡ್ತಾ ಇದಾರೆ.
ಹೌದು ಕಿಚ್ಚನ ಮನೆ ಅಂತ ಇದೆ, ಬಟ್ ನಿಮ್ದೇ ಆದಂತ ಒಂದು ಹೋಟೆಲ್ ನಾವು <laughs> ನಿಮ್ ಫೇವ್ರೆಟ್ ಫುಡ್ಸ್ ನಾವು ತಿನ್ಬೇಕು ಅಂತ ನಮಗೂ ಇಷ್ಟ ಇರುತ್ತಲ್ವಾ ಸರ್?
ಅದಕ್ಕೆ ಅದ್ರಲ್ಲಿ ಹೆಸರೆಲ್ಲ ಇದೆಯಲ್ಲಮ್ಮ, ಏನಿದೆ. ನನ್ನ ತಂದೆಗೆ ಒಂದು ಬಹಳ ಆಸಕ್ತಿ ಇದ್ದಿದ್ದು ಒಂದು ಹೋಟೆಲ್ ವ್ಯವಹಾರ. ಅಂಡ್ ಮಾಡಿದ್ರೆ ಆ ಹೆಸರು ಉಳಿಸೋಂಗೆ ಅದ್ರ ತಕ್ಕಂತೆ ಆ ಒಂದು ಯೋಗ್ಯತೆಗೆ ನಾನು ಮಾಡ್ಬೇಕಾಗತ್ತಮ್ಮ. ನನಗೆ ನನ್ನ ತಂದೆಗಿರುವಂತ ಒಂದು ಅರ್ಹತೆ ಆ ಹೋಟೆಲ್ ವ್ಯವಹಾರದಲ್ಲಿ ನನಗಿದೆ ಅಂತ ನನ್ಗೆ ಗೊತ್ತಿಲ್ಲ. ಅಟ್ಲೀಸ್ಟ್ ಆ ಹೋಟೆಲ್ ನಡೀತಾ ಇದ್ದಿದ್ದು ಏನಂದ್ರೆ ಹೊಟ್ಟೆ ತುಂಬ ಊಟ ಹಾಕೋರು ನನ್ನ ತಂದೆ, ಅದು ನಾನು ಮನೇಲೇ ಮಾಡ್ತಾ ಇದ್ದೀನಿ. ಸೊ ಅದರಿಂದ ಅದು ಸಾಕು. ಇನ್ನು ಮಿಕ್ಕಿದವರೆಲ್ಲ ಗೆಳೆಯರು ಮಾಡ್ತಾ ಇದಾರೆ, ಸಾಕು.